ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದ್ರು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳು ನೋಡ್ಬೋದು. ಅತಿಯಾದ ಮಳೆಯಿಂದ ಒಂದು bridge cum barrage ಹಾಳಾದ ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ಆ ವರದಿ ಏನಂತಂದರೆ, ಅಫ್ಜಲ್ಪುರ ತಾಲೂಕಿನ ಚಿನ್ಮಳ್ಳಿ ಕಲ್ಲೂರು ಮಧ್ಯದಲ್ಲಿರುವ bridge cum barrage ಚಿನ್ಮಳ್ಳಿ ಎಡದಂಡೆ ಕೀ ವಾಲ್ ಕಳಪೆ ಕಾಮಗಾರಿ ಪದೇ ಪದೇ ಕೊಚ್ಚಿ ಹೋಗುತ್ತಿದ್ದರೂ ಸ್ಥಳೀಯ ಜಮೀನು ಕಳೆದುಕೊಂಡ ರೈತರಿಗೆ ಪರಿಹಾರ ಕೊಡಬೇಕು ಮತ್ತು bridge cum barrage ಇನ್ನೂ ಗಟ್ಟಿಯಾಗಬೇಕೆಂದು ಕರ್ನಾಟಕ ಯುವಶಕ್ತಿ ರೈತರ ಮಕ್ಕಳ ಮಹಾಶಕ್ತಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂಥ ಅವನಗೌಡ ಎನ್ ಪಾಟೀಲ್ ಅವರು ಅಧಿಕಾರಿಗಳು ಮತ್ತು ಶಾಸಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಕೂಡಲೇ ಪರಿಹಾರ ಕೊಟ್ಟು ಗಟ್ಟಿ ಕಾಮಗಾರಿ ಮಾಡದಿದ್ದರೆ ನಾವು ಉಗ್ರ ಹೋರಾಟ ಮಾಡುವುದೆಂದು, ಅದಕ್ಕೂ ಸಿದ್ಧರಿದ್ದೇವೆ ಎಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ಯುವಶಕ್ತಿ ರೈತರ ಮಕ್ಕಳ ಮಹಾಶಕ್ತಿ ಸಂಘಟನೆ ರಾಜ್ಯಾಧ್ಯಕ್ಷರಾದಂಥ ಅವನಗೌಡ ಎನ್ ಪಾಟೀಲ್, ಕಲಬುರಗಿ ಜಿಲ್ಲಾ ಗೌರವಾಧ್ಯಕ್ಷರಾದ ನೀಲಕಂಠರಾವ್ ಎಸ್ ಬಿರಾದಾರ್, ಜಿಲ್ಲಾ ಸಹಕಾರ್ಯದರ್ಶಿ ಶ್ರೀಕಾಂತ್ ಜಾಧವ್, ಕಲಬುರಗಿ ತಾಲೂಕು ಅಧ್ಯಕ್ಷ ಗಣೇಶ್ ಗುತ್ತೇದಾರ್, ಜಿಲ್ಲಾ ಸಂಚಾಲಕ ಶ್ಯಾಮ್ ದೊಡಮನಿ, ಅಫ್ಜಲ್ಪುರ ತಾಲೂಕು ಅಧ್ಯಕ್ಷರಾದಂಥ RD Poojary, ಕಾರ್ಯಾಧ್ಯಕ್ಷ ರಮೇಶ್ ಜಮಾದಾರ್, ಉಪಾಧ್ಯಕ್ಷ ಪೀರಪ್ಪ ಮ್ಯಾಕೇರಿ, ತಾಲೂಕಾ ಮಹಿಳಾ ಅಧ್ಯಕ್ಷೆ ಶ್ರೀಮತಿ ದಾನಮ್ಮ ಜಾಲಿಹಾಳ್, ತಾಲೂಕಾ ಮಾಧ್ಯಮ ಸಂಚಾಲಕರಾದಂಥ ಕಾಡಸಿದ್ದ ಕಟ್ಟಿಮನಿ, ಮುಖಂಡರಾದಂಥ ಅಪ್ಪು ದೇವ್ರಮನಿ, ಯಮನಪ್ಪ ಇಟಗಿ, ಶರಣಪ್ಪ ತಳಕೇರಿ, ಮೌನೇಶ್ ಗೌಡ, ರವಿ ಮ್ಯಾಕೇರಿ, ಮರಳಸಿದ್ದ ಒಳಕಟ್ಟಿ, ವೀರೇಶ್ ಹಿರೇಮಠ್, ಅಶೋಕ್ ತಳಕೇರಿ, ಶೌಕತ್ ಅಲಿ ತಾಂಬೋಳಿ, ಪ್ರಕಾಶ್ ತಳಕೇರಿ, ಗುರಣ್ಣ ಪೂಜಾರಿ, ರಾಜುಗೌಡ ಎಡನವರ್, ತಿಪ್ಪಣ್ಣ ತಳಕೇರಿ, ಸದ್ದಾಂ ಸಾಬ್ ಮುಲ್ಲಾ, ಮಹಾಂತೇಶ್ ಮ್ಯಾಕೇರಿ, ಅಭಿಷೇಕ್ ತಳಕೇರಿ ಇನ್ನಿತರರು ಅನೇಕ ಮಾಧ್ಯಮ ಮಿತ್ರರು ಸಹಿತ ಈ ಒಂದು ರೈತರು ಗ್ರಾಮಸ್ಥರ ಹಾಜರಾಗಿ ಈ ಒಂದು ಬ್ರಿಡ್ಜ್ ಕಮ್ ಬ್ಯಾರೇಜನ್ನು ಭೇಟಿ ನೀಡಿ ಈ ಒಂದು ಸರ್ಕಾರಕ್ಕೆ ಮತ್ತು ತಾಲೂಕಿನ ಶಾಸಕರಿಗೆ ಇದನ್ನು ಸರಿಪಡಿಸುವಂತೆ ಎಚ್ಚರಿಕೆಯನ್ನು ಹೇಳಿದ್ದಾರೆ. ಈ ಒಂದು ವರದಿ ನಮ್ಮ ಜೊತೆಗೆ ಹಂಚಿಕೊಂಡಂಥ ರಾಜ್ಯಾಧ್ಯಕ್ಷರಾದಂಥ ಅವನಗೌಡ ಎನ್ ಪಾಟೀಲ್ ಅವರು ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ ಜೊತೆಗೆ ಈ ಒಂದು ವರದಿಯನ್ನು ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಏನು ಇವತ್ತು ನಾವು ಅಫ್ಜಲ್ಪುರ ತಾಲೂಕಿನ ಕಟ್ಟ ಕಡೆ ಹಳ್ಳಿಯಾದಂಥ ಚಿನ್ಮಳ್ಳಿ ಗ್ರಾಮದಲ್ಲಿದ್ದೀವಿ. ಇವತ್ತು ನಾವು ವಿಶೇಷವಾಗಿ ಬಂದಿರತಕ್ಕಂಥ ಕಾರಣ, ಈ ಹಿಂದೆ ಅತಿವೃಷ್ಟಿ ಮತ್ತು ಮಹಾರಾಷ್ಟ್ರದ ನೆರೆ ಪ್ರವಾಹದಿಂದ 2017ರಲ್ಲಿ ಕಲ್ಲೂರು ಬ್ರಿಡ್ಜ್, ಕಲ್ಲೂರು ಹಾಗೂ ಚಿನ್ಮಳ್ಳಿ ಮಧ್ಯೆ ಇರ್ತಕ್ಕಂಥ ಈ bridge cum barrage ಅನ್ನ ಸಂಪೂರ್ಣವಾಗಿ ಒಡೆದು ಹೋಗಿತ್ತು. ಆ ಸಂದರ್ಭದಲ್ಲಿ ಈ ಎರಡೂ ತಾಲೂಕಿನ ಜೇವರ್ಗಿ ಮತ್ತು ಅಫಜಲ್ಪುರ ತಾಲೂಕಿನ ಸುಮಾರು 50 ಹಳ್ಳಿ ರೈತರು, ಮುಖ್ಯವಾಗಿ ಚಿನ್ಮಳ್ಳಿ, ಸಂಗಾಪುರ್, ಸಾಗನೂರ್ ಈ ಭಾಗದಲ್ಲಿ ಬರ್ತಕ್ಕಂಥ ಕಿರ್ಸಾವಳಿಗಿ, ಹಸರುಗುಂಡಿಗಿ ಅನೇಕ ಹಳ್ಳಿಗಳು ಮತ್ತು ಜೇವರ್ಗಿ ತಾಲೂಕಲ್ಲಿ ಬರ್ತಕ್ಕಂಥ ಕಲ್ಲೂರ್, ಕೂಡಲಗಿ, ಚಿನ್ಮಳ್ಳಿ ಮತ್ತು ಇಟ್ಗ, ಗಣಗಾಪುರವರೆಗೂ ಕೂಡ ರೈತರು ಒಗ್ಗಟ್ಟಿನಿಂದ ಹೋರಾಟ ಮಾಡಿದ ಪ್ರತಿಫಲವಾಗಿ ಇವತ್ತು ಈ bridge cum barrage ಒಂದು ದುರಸ್ತಿಯಾಗಿ ನಿಂತಿತ್ತು. ನಾವು ಆ ಸಂದರ್ಭದಲ್ಲಿ ಸುಮಾರು 2 ವರ್ಷ ಹೋರಾಟ ಮಾಡಿದಾಗ ಎಲ್ಲ ರೈತರ ಒಂದು ಹೋರಾಟದ ಪ್ರತಿಫಲವಾಗಿ 2021ರಲ್ಲಿ ಈ ಬ್ರಿಡ್ಜ್ ನಿರ್ಮಾಣ ಆಯಿತು. ಆ ಸಂದರ್ಭದಲ್ಲಿ ಕೂಡ ನಾವು 4 ಕೋಟಿ 95 ಲಕ್ಷ ರೂಪಾಯಿ ಈ ಕೀವಾಲಿಗಾಗಿ ಸರ್ಕಾರ ಮುಡುಪಾಗಿಟ್ಟಿತ್ತು. ಆ ಸಂದರ್ಭದಲ್ಲಿ ಕಾಮಗಾರಿ ನಡೆದಾಗ ಕಾಮಗಾರಿ ವೀಕ್ಷಣೆ ಮಾಡಿ ನಮ್ಮ ಸಂಘಟಕರೆಲ್ಲರೂ, ಈ ಭಾಗದ ರೈತರೆಲ್ಲರೂ ಸೇರಿಕೊಂಡು ನಾವು ಈ ದುರಸ್ತಿ ಮಾಡ್ತಕ್ಕಂಥ ಗುತ್ತಿಗೆದಾರರ ಏನು ನಾಗರಾಜ ಮತ್ತು ದೇವೇಗೌಡ ಅಂತ ಇದ್ರು, ಅವರಿಗೆ ಹೇಳಿದ್ವಿ ನಾವು, ಈ ಏನು ನೀವು ಕೀವಾಲ್ ಮಾಡ್ತಾ ಇದ್ದೀರಿ 4 ಕೋಟಿ 95 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸರ್ಕಾರದ ಹಣದಲ್ಲಿ, ಇದು ಗಟ್ಟಿಯಾಗಿ ಆಗ್ಬೇಕು, ಇದು ಗಟ್ಟಿಯಾಗಿ ನಿಲ್ಬೇಕು, ಈ ಭಾಗದ ಸುಮಾರು 50 ಹಳ್ಳಿ ರೈತರಿಗೆ ಉಪಯೋಗ ಆಗಬೇಕು, ಜೀವನದಿ ಆಗಬೇಕು ಅಂತಕ್ಕಂಥ ಮಾತನ್ನ ನಾವು ಆ ಸಂದರ್ಭದಲ್ಲಿ ಹೇಳಿದೀವಿ. ಒಂದು ವೇಳೆ ನೀವು ಕಳಪೆ ಮಟ್ಟದ ಕಾಮಗಾರಿ ಮಾಡಿದ್ರೆ ನಿಮ್ಮ ವಿರುದ್ಧ ಕಾನೂನು ಕ್ರಮ ನಾವು ಜರುಗಿಸ್ಬೇಕಾಗ್ತದೆ ಅಂತಕ್ಕಂಥ ವಾರ್ನಿಂಗ್ ಕೂಡ ಕೊಟ್ಟಿದ್ದೀವಿ. ಆ ಸಂದರ್ಭದಲ್ಲಿ ಎಲ್ಲವನ್ನು ತಿಳಿದುಕೊಂಡು ನಾವು ಬಂದು ನೋಡಿದಾಗ ಕಾಮಗಾರಿ ಆಗಿತ್ತು, ಆದ್ರೂ ಕೂಡ ಕಳಪೆ ಆಗಿತ್ತು. ನಾವು ಆ ಸಂದರ್ಭದಲ್ಲಿ ಮತ್ತೆ ಧ್ವನಿ ಎತ್ತಿದ್ದೀವಿ. ಚಿನ್ಮಳ್ಳಿ ಗ್ರಾಮಸ್ಥರು, ಚಿನ್ಮಳ್ಳಿ ರೈತರು, ಈ ಭಾಗದ ಬೇರೆ ಬೇರೆ ಗ್ರಾಮದ ರೈತರು ನಾವು ಧ್ವನಿಯನ್ನ ಮೊದಲನೇದಾಗಿ. ಎರಡನೇದಾಗಿ, ನೀವು ನಿನ್ನೆ ಶಾಸಕರು ಬಂದು ಏನು ನಿಮಗೆ ಉತ್ತರ ಏನು ಹೇಳ್ಯಾರ ಅಥವಾ ಮತ್ತು ನೀವು ಅದಕ್ಕೆ ಏನು ಪರಿಹಾರ ಕಂಡುಕೊಂಡಿರಿ, ಅದು ನಮಗೆ ಗೊತ್ತಾಗಬೇಕಲ್ಲ. ಇವತ್ತು ಏನು ಮಾಡ್ಲಕತ್ತೀರಿ?
ನಾವು ಅದೇ ಗ್ರಾಂಟ್ ಸಬ್ಮಿಟ್ ಮಾಡಕ್ DC office ಬಂದೇವು.
ಗ್ರಾಂಟ್ ಏನು ಗ್ರಾಂಟ್ ಮಾಡ್ಸಕತ್ತೀರಿ?
ಈಗ ರೋಡ್ ಕಟ್ಟಾಗಿಲ್ರಿ, ತಾತ್ಕಾಲಿಕ ರೋಡ್ ಇದು ಮಾಡ್ಸೋ ಸಂಬಂಧ.
ನೀವು ತಾತ್ಕಾಲಿಕ ಅದು ಮಾಡ್ಕೋತ ಕೂತಿರಂತ್ರ ಇದೇ ಮಾಡ್ಕೋತ ಕೂಡ ಏನ್ ನಾವೆಲ್ಲ ರೈತರು ಹೋರಾಟಗಾರರು.
ನಾವು ವೈರಿ ಆಗ್ಬೇಕು.
ಹಾ ಹೇಳ್ರಿ.
ಸಬ್ಮಿಟ್ ಮಾಡೀವಿ.
ಹಾ,
ತಾತ್ಕಾಲಿಕ ಇದು ಮಾಡಕತ್ತೀವಿ, ಫಾಲೋ ಮಾಡಕತ್ತೀವಿ.
ಈಗ ನೋಡ್ರಿ, ನಿಮ್ಮ ವಿರುದ್ಧನೇ ನಮ್ಮ ಹೋರಾಟದ ಅಧಿಕಾರಿಗಳಿಪ್ಪ ಮೊದಲು ತಿಳ್ಕೋರಿ. ಈಗ ನಮಗ ಪ್ರೊಟೆಕ್ಷನ್ ವಾಲ 2021-22ರಾಗ ಏನು ನಾವು 16 ಕೋಟಿ ಅದು ಮಾಡಿದ್ರಲ್ಲ, 16 ಕೋಟಿ ಅದು ಮಾಡಿದ್ರಲ್ಲ, ಅದು ಏನು 2021-22ರದಂದು ಹೆಚ್ಚುವರಿ ಮಾಡ್ಬೇಕೀಗ.
17, 18. 21ರಾಗ ಆಗ್ಯದ.
ನಮಗ ಸುಮಾರು ಒಂದು 50 ಕೋಟಿ ಮಾಡಿದ್ರ ಇನ್ನೂ 2 ಕೀವಾಲ್ ಆಗ್ತಾವ, ಒಂದು ಪ್ರೊಟೆಕ್ಷನ್ ವಾಲ್ ಆಗ್ತದ. ಇದು ನಮ್ಮ ಬೇಡಿಕೆ ಅದ. ಇದು ನೀವು ಕೂಡಲೇ ಮಾಡ್ಬೇಕ್ರಿ. ನೀವು ಎಲ್ಲರೇ ತಾತ್ಕಾಲಿಕ ಬರ್ತಿ ಮತ್ತು ಮೂರು ಹೊಡಿತೀರಿ ಅಂತಂದ್ರೆ ನಾವು ರೈತರೇ ಮಾಡ್ತೀವಿ, ನೀವು ಮಾಡೋದು ಅಗತ್ಯನೇ ಇಲ್ಲ. ನೀವು ನಿಮ್ಮ ಸರ್ಕಾರ ನಿಮ್ಮ ಆ ಕಡೆ ಮುಂಡ ಮೋಸ್ತು ನಮ್ಮ ರೈತರಿಗೆ ಬಿಟ್ಟು ಬಿಡ್ರಿ. ನಮ್ಗೆ ಯಾವ ಪಕ್ಷ ಪಾರ್ಟಿ ಏನು ಬೇಕಾಗಿಲ್ಲ ನಮಗ. ಹೇಳ್ರಿ,
ನಿನ್ನೆ ಹೇಳಿ ನೋಡ್ರಿ, ಸಬ್ಮಿಟ್ ಮಾಡಿ.
ಏನ್ ಸಬ್ಮಿಟ್ ಮಾಡ್ರಿ ಸರ್? ಸಬ್ಮಿಟ್ ಮಾಡಿ ಅಂದ್ರೆ ಅರ್ಥ ಏನು?
ನೋಡ್ರಿ, ಎಸ್ಟಿಮೇಟ್ ಎಲ್ಲ ಸಬ್ಮಿಟ್ ಮಾಡಿರೋದು.
ಈ ಮೊದಲು ಮಾಡಿದ ಅಲ್ಲ ಏನ್ರಿ ಅದು ಸಬ್ಮಿಟ್?
ಇಲ್ಲ, ಮತ್ತೆ ಹೊಳ ತರ್ಕೇಶಿಂದ ರಿಕಾಸ್ಟ್ ಮಾಡಿ ಇವಾಗಿನ ರೇಟ್ ಹಾಕಿ ಸಬ್ಮಿಟ್ ಮಾಡಿ.
ಏನ್ ಹಾಕಿರಿ ಇವಾಗಿನ ರೇಟ್? GST plus ಮಾಡಿ
ಹಾಂ, ಎಲ್ಲ ಇದು ಮಾಡಿ ಸಬ್ಮಿಟ್ ಮಾಡಿ.
ಸಬ್ಮಿಟ್ ಮಾಡೋದು ಅಷ್ಟೇ ಅಲ್ಲ ಸರ್, ಕೂಡಲೇ ಅದು ಹಣ ಬಿಡುಗಡೆ ಮಾಡ್ಕೊಳ್ರಿ. ಏನು ಈಗಾಗಲೇ ಇಲ್ಲಿ KKRDB ಅಧ್ಯಕ್ಷರದ ಊರದ ನೆಲೋಗಿರಿ, ಅವ್ರ ಗಮನಕ್ಕೂ ತಗೊಂಡ್ ಬರ್ರಿ ಅಧಿಕಾರಿಗಳು, ನಿಮ್ಮ ಮೇಲಾಧಿಕಾರಿಗಳು. SC ಯಾರು ಅದಾರ್ರಿ ಈಗ ಸೂಪರ್ಟೆಂಟ್ ಆಫ್ ಚೀಫ್ ಇಂಜಿನಿಯರ್?
ಈಗ ಆಲ್ರೆಡಿ ನಾಳೆ ನಾಡ್ದ ಅಪ್ರೂವ್ ಆಗ.
ಅಲ್ಲ, ನಾ ಕೇಳಕತ್ತಿದ್ದು ಸೂಪರ್ಟೆಂಟ್ ಆಫ್ ಚೀಫ್ ಇಂಜಿನಿಯರ್ ಯಾರು ಅದಾರ್ರಿ?
ಮನೋಜ್ ಕುಮಾರ್ ಸರ್ ಅಂತ.
ಮನೋಜ್ ಕುಮಾರ್ ಸರ್ ನಂಬರ್ ಹಾಕಿ ನಾನು ಮಾತಾಡ್ತೀನಿ. ಅದು ಕೂಡಲೇ ಬಿಡುಗಡೆ ಮಾಡ್ರಿ. ಇಲ್ಲ ನಿಮ್ಮ ವಿರುದ್ಧ ಅಧಿಕಾರಿಗಳಿಗೆ ನಾವು ಯಾರು ಕಾಲು ಇಟ್ಕೊಡಲ್ಲ. ರೈತರು ಮಾತ್ರ ರೊಚ್ಚಿಗೆ ಎದ್ರಪ್ಪ ಅಂದ್ರೆ ನೀವು ಉಳಿಯಲ್ಲಿ ಸಾರಿ. ನಿಮ್ಮಂಥ ಅಧಿಕಾರಿ ಅಂತ ಯಾರು ನಿಮ್ಮಪ್ಲೇನೆ AW ಅಧಿಕಾರಿ ಬಂದ, ಯಾರು ಛಲವಾದಿ ಬಂದಾಗ ಓಟು ಆ ಉಸ್ಕಿನ ಕಳ್ಳರ ಬಲ್ಲಿ ರೊಕ್ಕ ತಗೊಂಡು ಡ್ಯಾಮ್ ಹೊಡೆದಿಟ್ರು. ಏನ್ ನಮಗ ಆನಂದ್ ಕುಂಬಾರ್ ಅವರು ಅಂತ ಒಳ್ಳೆ ಅಧಿಕಾರಿಗಳು ಬಂದದ ಒಂದು ಮೇಂಟೈನ್ ಮಾಡ್ಕೊಂಡು ಹೊಂಟಿದ್ರು. ಈಗ ನೀವು ಬಂದಿರಿ, ಪಾಪ ನೀವು ಹೊಸದಾಗ ಬಂದಿರಿ, ನಿಮ್ಗೆ ಹೇಳಕತ್ತೀವಿ, ನಿಮ್ಮ ಗಮನಕ್ಕೆ ತೊಗೊಂಡು ಹೊಂಟೀವಿ. ಮತ್ತು ನೀವು ಹಂಗೆ ಛಲವಾದಿ ಅಪ್ಲೈ ಮಾಡಿದ್ರಿಯಪ್ಪ ಅಂತಂದ್ರೆ ನೀವು ಅಗತ್ಯನೇ ಇಲ್ಲ ನಿಮ್ಮ ಅಧಿಕಾರದಾಗಿರೋದು. ನಿಮ್ಮ ವಿರುದ್ಧನೇ ನಾವು ಹೋರಾಟ ಮಾಡ್ಬೇಕಾಗ್ತದ. ಎಚ್ಚರ ಇರಲಿ. ಅದಕ್ಕೆ ಎಂದ ಕೂಡಲೇ ಎಂದ ನೀವು ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಮಾಡ್ರಿ. ಇದು ಫಾಲೋ ಅಪ್ ಮಾಡ್ರಿ, ನನಗೆ ಫಾಲೋ ಅಪ್ ಮಾಡಿ ನನಗೆ ರಿಟರ್ನ್ ಅಪ್ಡೇಟ್ ಕೊಡ್ರಿ, ನನಗೆ ಏನು ಮಾಡ್ಲತ್ತಿರತ್ತು. ಓಕೆ. ಮಾಧ್ಯಮಗಳ ಮುಖಾಂತರ ಈ ಸರ್ಕಾರಕ್ಕೂ ಮತ್ತು ಸ್ಥಳೀಯ ಶಾಸಕರಿಗೂ ಧ್ವನಿ ಮುಟ್ಟಿತ್ತು. ಆದ್ರೂ ಕೂಡ ಕಳಪೆ ಮಟ್ಟದ ಕಾಮಗಾರಿ ಕಳಪೆ ಮಟ್ಟದಾಗೆ ಉಳಿತು. ಇವತ್ತಿನ ದಿವಸ ನಾವು ಶಾಸಕರನ್ನ ಪ್ರಶ್ನೆ ಮಾಡಲು ಇಚ್ಛೆ ಪಡ್ತೀವಿ ಈ ಸಂದರ್ಭದಲ್ಲಿ. ಮಾನ್ಯ ಶಾಸಕರೇ, ನೀವು ಆ ಸಂದರ್ಭದಲ್ಲಿ ತರಾತುರಿಯಲ್ಲಿ ಇವತ್ತಿನ ದಿವಸ ಈ ಚಿನ್ಮಳ್ಳಿ bridge cum barrage ಉದ್ಘಾಟನೆ ಮಾಡಿ ಹೋಗಿದ್ದೀರಿ.
ಒಂದು ವೇಳೆ ಇವತ್ತಿನ ಪರಿಸ್ಥಿತಿ ನೀವು ನೋಡಿರಬಹುದು, ನಿನ್ನೆ ಬಂದಿದ್ದೀರಿ, ನೀವು ನೋಡಿದ್ದೀರಿ. ಇಲ್ಲಿ ಸಂಪೂರ್ಣವಾಗಿ ಅಸ್ಥಿ ಪಂಜರದಂತಾಗಿರ್ತಕ್ಕಂಥ ಈ ಸ್ಥಳವನ್ನ ತಾವು ಗಮನಿಸಿದಾಗ ತಮಗೆ ಏನ್ ನೆನಪತ್ತೋ ಗೊತ್ತಿಲ್ಲ. ನಾನು ಹೇಳಕ್ ಇಷ್ಟಪಡ್ತೀನಿ, ಆ ಸಂದರ್ಭದಲ್ಲಿ ಆ ನೆನಪು ಮಾಡಕ್ ಇಷ್ಟಪಡ್ತೀನಿ. ನಿಮಗೆ ಈ ವಿಷಯ ತಿಳಿಸಿದ್ದೀವಿ, ನೀವು ಕೂಡ ಧ್ವನಿಯನ್ನ ಯಾವುದೋ ಒಂದು ಮಾಧ್ಯಮದಲ್ಲಿ ಹೇಳಿದ್ದೀರಿ, ನಿಮ್ಮ ಧ್ವನಿಗಳು ಕೂಡ ಕೇಳಿದ್ದೀವಿ, ನಿಮ್ಮ ಮಾತುಗಳನ್ನ ಕೇಳಿದ್ದೀವಿ. ನೀವು ಅದು ದುರಸ್ತಿಯಾಗಿದೆ, ನಾವು ಉದ್ಘಾಟನೆ ಮಾಡಿದ್ದೀವಿ ಅಂತ ಹೇಳಿದ್ದೀರಿ. ಮಾನ್ಯ ಶಾಸಕರೇ, ಇವತ್ತೇನಾಗಿದೆ ಈ ಪರಿಸ್ಥಿತಿ ನೋಡಿದ್ದೀರಿ. ಇವತ್ತು ಕಳಪೆ ಮಟ್ಟದಾಗಿದೆ. ಯಾವ ರೀತಿ ನೀವು ಉತ್ತರ ಕೊಡ್ತೀರಿ? ಯಾವ ರೀತಿ ನೀವು ಅಧಿಕಾರಿಗಳಿಗೆ ನೀವು ಪ್ರಶ್ನೆ ಮಾಡ್ತೀರಿ? ಯಾವ ರೀತಿ ನೀವು ಗುತ್ತಿಗೆದಾರರನ್ನ ಪ್ರಶ್ನೆ ಮಾಡ್ತೀರಿ? ಇವತ್ತು ನಾವು ನಿಮಗೆ ಕೇಳಕ್ಕೆ ಇಷ್ಟಪಡ್ತೀವಿ. ಮಾನ್ಯ ಶಾಸಕರಲ್ಲಿ ಮತ್ತೊಂದು ಮನವಿಯನ್ನ ಮಾಡ್ತೀನಿ. ನಾನು 2021-22ರಲ್ಲಿ ನಾವು ಏನು ಪ್ರೊಟೆಕ್ಷನ್ ವಾಲ್ಗಾಗಿ ಏನು ಎಸ್ಟಿಮೇಟ್ ಅನ್ನ ಮಾಡಿದ್ದೀವಿ, 16 ಕೋಟಿ ರೂಪಾಯಿ ವೆಚ್ಚದ. ಆ 16 ಕೋಟಿ ಈಗ ಸುಮಾರು GST plus ಆಗಿ ಸುಮಾರು ವೆಚ್ಚ ಹೆಚ್ಚಾಗಿರುತ್ತೆ. ಕಾರಣ.